ಆರಾಮದಿಯಾ ಸೂಜಿ?
ಆರಾಮದೀನಿ ನೋಡು.
ಏನ್ ಲೇಪ್ಪ, ಭಾಳ ದಿನ ಆಗಿತ್ತು ಬಂದೇ ಇಲ್ಲಿ ನೀನು. ಹೌದು ಬಿಡು, ಸ್ವಲ್ಪ ಕೆಲಸ ಇತ್ತು ಮನ್ಯಾಗ, ಅದಕ್ಕೆ ಬರಕ್ಕಾಗಿಲ್ಲ ನನಗೆ. ಈಗ ಬಂದ್ನಲ್ಲ, ಮಾತಾಡ. ಹಾಂ ಹಾಂ, ನಿಮ್ಮ ತಂಗಿ ಆರಾಮದ ಇಲ್ಲ? ನಿಮ್ಮ ತಮ್ಮ ಕಲಿಯಾಕತ್ತಾನ? ಅಪ್ಪ ಅಮ್ಮ ಇಲ್ಲಿಬ್ರು ಆರಾಮದಾರಿಲ್ಲ? ಹೇ, ಅವರಿಬ್ರು ಆರಾಮದಾರ. ಹಾಂ, ನಮ್ಮ ತಮ್ಮ ಕಲಿಯಾಕತ್ತಾನ, ಮಂಗ್ಳೂರ್ದಾಗ ಹೋಗ್ಯಾನ ಕಲಿಯಾಕ. ಇನ್ನೇನು ಇನ್ನು 2-3 ತಿಂಗ್ಳು ಬಿಟ್ಟು ಬರ್ತಾನ. ಆದರೂ ಏನು ಬಿಡಲಿ, ಉಡಾಳ ಮಾಡೋದು ಬಿಟ್ಟೇ ಇಲ್ಲ ಅವ ಅಂತರು. ಹೌದು ಬಿಡು, ಅವ ಅಂತೂ ಮೊದ್ಲೇಕಿಂತ ಉಡಾಳ ಅದಾನ, ಮತ್ತೆ ಈಗ ಉಡಾಳ ಆಗ್ಬಿಡ್ತಾನವ. ಲಾ ಲಾ. ಈ ಪ್ರಿಯಾ, ಪ್ರಿಯಾ, ಹೊರಗೆ ಹೊರಗೆ ಏನು ಮಾಡಾಕತ್ತಿ ನೀನು? ಒಳಗೆ ದನ ಬಂದೈತಿ ಇಲ್ಲಿ, ಗೊತ್ತಾಗತ್ತಿಲ್ಲ? ಆಕಳನ್ನೆಲ್ಲ ಒಳಗೆ ಕರ್ಸ್ಕೊಂಡ ಈಗ ಗೊತ್ತಾಗತ್ತಿಲ್ಲ ನಿನಗ? ಏನು ಮಾಡಾಕತ್ತೀರಿ? ಹೊರಗ ಬಾ, ಕರೆಯಾಕತ್ತೈತಿ, ಕೇಳಂಗಿಲ್ಲ. ಯವ್ವ, ಸಾಕಾಗ್ಬಿಟ್ಟಿತ್ತವ ಈ ಹುಡುಗಿ ಸಂಬಂಧ. ಏನಂತೀನಿ, ಹೊರಗೆ ಕುಂತ್ ಮಾತಾಡಕತ್ತಾಳ, ಆಕಳ ಬಂದಿದ್ ಒಳಗೆ ನೋಡರ ಬೇಕ ಬೇಡ? ಈಕಿ ಏನದ ಅಂದಿಲ್ಲ, ಜಿಗಟ್ ಹೆಣ್ಮಗಳು.
ಓಡಿಸಿ ಅದನ್ನ, ಆಕಳ ಓಡಿಸ್ ಫಸ್ಟ್.
ಅಕ್ಕ, ಯಾಕೆ ಹೊಡೆದಾಗತ್ತಿ? ನಿಂದ್ರ, ನಾ ನೋಡಿಲ್ಲ. ಶ, ನಡಿ ನಡಿ. ಹ, ಹ. ಓಡ್ಸ, ನಿನಗ ಗೊತ್ತಾಗತ್ತಿಲ್ಲ? ಹೊರಗೆ ಕುಂತ ಏನ್ ಮಾಡಾಕತ್ತಿ ಮಾತಾಡ್ಕೊಂತ ಗುಂಗನ್ಯಾಗ? ಯವ್ವ, ಆಕಳ ಬಂದ ಸತಕ ನೋಡಿಲ್ಲಲ್ಲ ನೀ? ಯವ್ವ, ಕಾಣಿಲ್ವಾ? ನೀ ಯಾಕೆ ಹುಚ್ಚಿರ್ತಿ ಅಷ್ಟ? ನಿಂದ್ರ, ನಾ ಓಡ್ಸಾಕತ್ತಿಲ್ಲ. ಶ, ನಡಿ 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 ನಡಿ. ಹೇ, ನಿನ್ನ ಮಾಡ್ತಿಲ್ಲ, ಆಕಳ ಬರುತ್ತದ ಮುಂದ, ನಡ್ಸ, ನಿನ್ಗೆ ಗೊತ್ತಾಗತ್ತಿಲ್ಲ? ಅಕ್ಕ, ಒಂದ್ ಸ್ವಲ್ಪ ಸಮಾಧಾನ ತಗೋಲ್ಲ, ಓಡ್ಸಾಕತ್ತ ಕಾಣವಲ್ಲ, ನಾನು ಅಂಜಾಕತ್ತೀನಿ, ಸ್ವಲ್ಪ ತಡಿ, ಹೋಗ್ತದ. ನಡಿ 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 ನಡಿ. ಯವ್ವ, ಈಗ ಒಂದ್ ಸ್ವಲ್ಪ ಸಮಾಧಾನ ಆತ್ ನೋಡ. ಆ ಒಂದು ಆಕಳ ಓಡಿಸಿದೆವ. ನೀ ಏನ ಎತ್ತ ಗುಂಗಿಟ್ಟು ಏನ್ ಮಾಡ್ತಿದಿ? ನಿನಗಂತೂ ಹೇಳಿ ಹೇಳಿ ಸಾಕಾಗೈತಿ. ಹೊರಗೆ ಕುಂತಿಲ್ಲ ಮಾತಾಡ್ಕೊಂತ, ಸ್ವಲ್ಪ ದನ ಆಕಳ ಬಂದಾವ ಏನಾರ ಅಂತ ಒಳಗೆ ನೋಡ್ತೀನ? ಒಂದ್ ನಾ ಇದ್ದು ಚಲೋ ತಿಲಿಕಂದ್ರ ಅಲ್ಲಿ ಕನ್ನಡಿ ಐತಿ, ಕನ್ನಡಿ ಒಡೆದು ಹೋಗಿದ್ರೆ ಏನ್ ಮಾಡ್ತಿದ್ದಿ ನೀನು? ಏನಾರ ಹೇಳ್ಕೊಂತ ಬಾ, ಅಳುದು ಅಳುದು ಅಳುದು, ಬರೀ ಅಳುದು. ಸಾಕ್ ಸಾಕ್ ಹತ್ತಿದ್ದ, ಮತ್ತ ಅವು ಬಂದಂಗೆ ಬೈತಾ. ನಡಿ, ಒಳಗ್ ನಡಿ. ನಾ ಹೇಳ್ತೀನಿ, ಅವನ ಮುಂದೆ ಹೇಳ್ತೀನಿ ನೋಡ, ನಿಂದೆಲ್ಲ ಹೇಳ್ತೀನಿ, ನಂಗೆ ಬಡ್ದಲ್ಲ ನೀನು ಹೇಳ್ತೀನಿ. ಮತ್ ನನಗೆ ಜೋರವಾಜ್ ಮಾಡ್ತಿ. ಅಲ್ಲಲ್ಲಿ ಏನಾರ ದನ ಬಂದು ಒಳಗೆ ಏನಾರ ಮಾಡ್ತಿ, ಏನ್ ಮಾಡ್ತಿದ್ದಿ? ಹಾ, ಗೊತ್ತರ ಆಗತ್ತಿಲ್ಲ ಸ್ವಲ್ಪ ನಿನಗ? ದೊಡ್ಡಕ್ಕಾಗಿ ಬುದ್ಧಿ ಇಲ್ಲನ? ನನ್ನ ಜೀವ ಝಲ್ ಅಂದ್ಬಿಟ್ಟಿತ್ತಲ್ಲೇ. ಏನದು ಹೆಣ್ಮಗ್ಳು ಅಂತೀನಿ, ಬರೇ ಮಾತಾಡ್ಕೊತ ಕುಂತ್ರ ಸಾಕು, ಇನ್ನೊಬ್ರು ಕಾಣಂಗೇ ಇಲ್ಲ. ನಾ ಒಂದೊಳ ಒಳಗೆ ಕುಂತೀನಿ ಚಲೋ ಆತು, ಹೊರಗೆ ಕುಂತಿದ್ರ? ಹಾ, ಹೊರಗೆ ಕುಂತಿದ್ರೆ ಏನು ಮಾಡ್ತಿದ್ದಿ? ಇದ್ದಿದ್ದು ಕನ್ನಡಿ ಎಲ್ಲ ಒಡೆದು ಹೋಗ್ತಿತ್ತದು ಆಕಳ ಬಂದು. ಏನು ನೋಡ್ತೀಯ ಏನು ಯಾರಿಗೆ ಗೊತ್ತ? ಈಗ ಮಕ ಹಿಂಗೆ ಮಾಡ್ಕೊಂಬಿಟ್ರೆ ಮುಗೀತು ನಿನಗೆ, ನಾವು ಪಾಪ ಅಂದ್ಬಿಟ್ಟು ಹೋಗ್ಬಿಡಕ. ಮಮ್ಮಿ ಬರ್ಲಿಂದ್ರೆ ನಿನ್ಗೆ ಹೇಳ್ತೀನಿ, ಮಮ್ಮಿ ಮುಂದೆ ಎಲ್ಲ ಹೇಳ್ತೀನಿ ನೋಡಂತ. ಏ, ಹೇಳಕ್ ಹೋಗಿ, ನಿನಗೆ ಯಾರು ಬೇಡ ಅಂದಾರ? ಹೇ, ಏನು ಹಚ್ಚಿರಿ ನೀವು?
ಸಾರಿ ಸಾರಿ, ಪ್ಲೀಸ್, ಏನು ಹೇಳ್ಬೇಡ.
ಯಾಕ ಏನಾತ ಬಂದಿಂದ್ರ ಒಳಗ?
ಮಮ್ಮಿ ಬಂದ್ಲು. ಸುಮ್ಮ ಮತ್ತಾಕಿ ಒದರ್ಕೋತ ಕುಂದಿರ್ತಾಳ, ಮತ್ತು ದಿನಾ ಪೂರ್ತಿ ಅದನ್ನ ಒದರ್ತಾಳ. ಮಮ್ಮಿ ಹೇಳ್ಬೇಡ, ನಾ ಈಗ ಹೇಳಿ ನೋಡಿ ಪ್ರಿಯಾ, ಒಂದೇ ಹೇಳು ನೀನು ನೋಡು, ಮತ್ತೆ ಮತ್ತೆ ವಾಪಸ್ ದೊಡ್ಡದಾಗ ಬಡ್ದು ಬಿಡ್ತೀನಿ ನಾನು ನೋಡು, ಮತ್ತೆ ಹೇಳಾಕೋಬೇಡ ಅಂತ ಹೇಳೀನಿ. ಯಾಕೆ ಹಿಂಗೆ ಬಡ್ದಿ ಪಾಪ ಹುಡುಗಿ? ಬೇಯವ್ವ ನೋಡ್ ಬೇಯವ್ವ, ಆಕಳ ಒಳಗೆ ಬಂದಿದೆ ಅಂತ ನನಗೆ ಬಡಿಯಾಕತ್ತಾಳ ಬೇಯವ್ವ, ನೀ ಹೇಳಕ್ಕಿಗೆ.
ಗೊತ್ತಾಗಲ್ಲ ಪೂಜನಿ, ದೊಡ್ಡಕ್ಕಾಗಿ ಸಣ್ಣ ಹುಡುಗನ ಬಿಡ್ತಿಲ್ಲ, ನಿನಗೇನು ತಲೆ ಕೊಟ್ಟರೆ ಇಲ್ಲ ದೇವ್ರ? ಆ ಹುಡುಗಿ ಹಂಗೆ ಅಳಾಕತ್ತಾಳ. ಇಲ್ಲಿ ಬೇ, ಅಕ್ಕಿ ಆಕಳೆಲ್ಲ ಮನೆ ಒಳಗೆ ಬಂದಿತ್ತು, ಅದಕ್ಕೆ ಆಕಿ ಬೈದ್ನೆ ನಾನು. ಆಕಿ ಸುಮ್ ಸುಮ್ ಕಾಳತ್ತಾಳನ? ನೀ ಆಕಿ ಬೈದಿರ್ತಿ ಬಡ್ದಿರ್ತಿ, ಅದಕ್ಕೆ ಆತಾಳ ಇಲ್ಲ ಆಕಿ. ಏನಂತಿನ್ನ, ತಂಗಿನ ಚಂದ ನೋಡ್ಕೊಂಬರಕ್ ಬರಂಗಿಲ್ಲ ನಿನಗೆ. ದೊಡ್ಡಕ್ಕಾಗಿ ಏನು ಉಪಯೋಗ ನೀ ಹೇಳ? ಅಳ್ಬೇಡ ಬಂಗಾರು, ಅಳ್ಬೇಡ. ಏನ ಅಕ್ಕಗೆ ಬೈದ್ನಿಲ್ಲ, ಅಳ್ಬೇಡ ಅಳ್ಬೇಡ. ಸುಮ್ಮ ಹೋಗಿ ಈಗ ರೂಮಿಗೆ ಹೋಗಿ ಮೊಕೋ. ಏನು ಅಕ್ಕಿಂದ ಏನು ತಗೋತಿ? ಮೊಕೊ ಮೊಕೊ ಹೋಗಿ ನೀ. ಅಳುದ್ ಬಿಡು, ಹೋಗು ಹೋಗು ಅನ್ಯ, ಹೋಗು ಹೋಗು ಮೊಕೊ ಹೋಗು. ಅಲ್ಲ, ಸ್ವಲ್ಪ ಬುದ್ಧಿ ತಂಗಿ ಬಡಿಬೇಕು ಬಡಿಬಾರ್ದಂತ ಏನಾರ ಚಿಂತಿನೇ ಇಲ್ಲ ನಂಗೆ, ಬಡ್ದು ಬಿಡ್ದು ಹಂಗ.
ಬೇವ ಗೊತ್ತಾಗ್ಲಿಲ್ಲ, ಒಮ್ಮೆಮ್ಮೆ ಬಡದ್ಬಿಟ್ನೆ, ಅದಕ್ಕೆ ಯಾಕೆ ಹಿಂಗೆ ಮಾಡಾಕತ್ತೀರಿ ನನಗೆ?
ಏನಾರ ಮಾಡ್ಕೋರ್, ನನಗಂತೂ ಏನೂ ಗೊತ್ತಿಲ್ಲ. ಸುಮ್ಮನೆ ನಾನು ತಲೆ ತಿನ್ಬೇಡ. ನಾನು ಕೆಲ್ಸಕ್ಕೆ ಹೋಗಿ ಬಂದಿರ್ತೀನಿ, ನಿಮ್ಮ ನನ್ನ ಲಿಗಾಡ್ ಕೇಳ್ಕೊಂಡು ಕುಂದ್ರಬೇಕಿಲ್ಲ. ದಿನ ಒಂದಕ್ಕೂ ಅಳುವುದು, ಅಕ್ಕಿ ಅಳುದು, ನೀ ಅಳುದು, ಅಕ್ಕಿ ಬಡಿಯೋದು, ಇಕ್ಕಿ ಬಡಿಯೋದು. ಯಪ್ಪ, ನನಗಂತೂ ಸಾಕಾಗ್ಬಿಟ್ಟೈತೆ ನೋಡಿ, ನಾ ಹೋಗ್ತೀನಿ. ಇಷ್ಟು ದೊಡ್ಡಕ್ಕಾಗಿ ಏನಾರ ಅಡುಗೆ ಮಾಡ್ತೀಯ ಮನ್ಯಾಗ? ಅದು ಇಲ್ಲ, ಆಕಿ ಹುಡುಗಿ ಬಡ್ಕೊಂಡು ಕುಂತ್ಬಿಟ್ರೆ ಆಯ್ತಲ್ಲ ನಿನ್ನ ಕೆಲಸ, ಮತ್ತೇನೈತಿ? ಅಡುಗೆ ಮಾಡಂತಂದ್ರೆ ಯಾವ ಯಾವ ನಂಗೇನು ಬರಂಗಿಲ್ಲ ಅಂತ ಅನ್ನೋದು, ಮತ್ತೇನೈತಿ ನಿಮ್ಗೆ?
ಅಲ್ವೇ ಆಕಿ ಬಡ್ದಿನಿ, ನೀ ಅಡುಗೆ ಸುದ್ದಿ ತೆಗಿತ್ತಲ್ಲ, ನನಗೆ ಏನಾರ ಅಡುಗೆ ಮಾಡಕ್ಕೆ ಬರ್ತದ, ನಾ ಮಾಡ್ಲಿ ಹೇಳ? ಪಾಪ ನಾ ತಂಗಿ ಬಡಿಬಾರ್ದಿದ್ದ, ಆಕಿಗೆ ಎಷ್ಟು ನೋವಾಗೈತೆ ಏನೋ, ಅಳ್ಕೋತ ಕುಂತ್ಲಕಿ. ಆಕಿ ಅಷ್ಟು ಸಲೀಸಾಗಿ ಅಳಿ ಹುಡುಗಿನ ಅಲ್ಲ, ಪಾಪ ಬೈದ್ ಬಿಟ್ನಲ್ಲ ಆಕಿ. ಹೋಗಿ ನಾ ಸಾರಿ ಕೇಳ್ತೀನಿ. ಇನ್ನು ನನಗೂ ಸಮಾಧಾನ ಆಗವಲ್ದಿಲ್ಲ, ಆಕಿಗೆ ಬೈದಿಲ್ಲ ಚೂರು ಚೂರು ಅನ್ನಾಗುತ್ತೆ. ಹೋಗ್ತೀನಿ ಅಂದ್ರೆ ಆಕಿಗೆ ಸಾರಿ ಕೇಳಿ ಬರ್ತೀನಿ ಪಾಪ.
ಏ ಸಾರಿ ಸೂಜಿ, ಅದು ಆಕಳ ಒಂದು ಒಳಗೆ ಹೋಗ್ಬಿಟ್ಟಿತ್ತಲ್ಲ, ಅದಕ್ಕೆ ನಾನು ನಿಂಗೆ ಫೋನ್ ಹಚ್ಚಕ್ಕೆ ಆಗಲಿಲ್ಲ, ಅಲ್ಲಿ ಮಾತಾಡೋಕೆ ಆಗಲಿಲ್ಲ ನನಗೆ, ಅದಕ್ಕೆ ಫೋನ್ ಹಚ್ಚಿನಿ. ಆರಾಮದಿ ಇಲ್ಲ? ಏನು ಬಿಡ್ಲಿಯಪ್ಪ, ನಮ್ಮ ಅಕ್ಕ ವಟ ವಟ ಅನ್ನಾಗ್ತದ್ಲೆ, ಸುಮ್ಮನೆ ನಮ್ಮ ಮಮ್ಮಿ ಮುಂದೆ ಅತ್ತಂಗೆ ಮಾಡಿದ್ನೆ, ನಮ್ಮ ಅಕ್ಕ ಬೈಸ್ಕೊಂಬಿಟ್ಲು. ಎಷ್ಟು ಖುಷಿ ಆಗೋದು ಗೊತ್ತಾ, ನಮ್ಮ ಅಕ್ಕ ನಮ್ಮ ಅವ್ವನ ಕಡೆ ಬೈಸ್ಕೊಂಡ್ ಅಂತ ಹೇಳಿ. ಎಲ್ಲ ಬೆರಿಕಿ, ಎಷ್ಟರ ಬೆರಿಕಿದ ಹುಡುಕಿ ಮಾವು. ಪಾಪ ಪಾಪ ಸಾರಿ ಕೇಳ ನಾ ಬಂತಂದ್ರೆ ಅವನ ಮುಂದೆಲ್ಲ ಸುಳ್ಳು ಸುಳ್ಳು ಅತ್ತಂಗೆ ಮಾಡಿ, ಯವ್ವಾ ಬರಿಕಿ ಮಾಡ್ತೇಂದ್ರಕಿ. ಏನೋ ಅತ್ತಂಗೆ ನಾಟಕ ಮಾಡ್ತಿ, ಏನದಿ ನೀನು? ಬರೀ ಅತ್ತಂಗೆ ನಾಟಕ ಮಾಡಿಬಿಟ್ರೆ ಮಮ್ಮಿ ಒಪ್ಪಿಡ್ದ ಅಂತ ಅತ್ತಂಗೆ ನಾಟಕ ಮಾಡ್ತಿ. ಪಾಪ ಹುಡುಗಿ ಸಾರಿ ಕೇಳ ನಾ ಬಂದ್ರೆ ಏನದಿಲ್ಲ ನೀನು? ತಂಗ್ಯಾ ನೀ? ಯಾವ ಸೀಮೆ ತಂಗಿ ಅಂತೀನಿ ನಾನು. ಒಂದು ನಿಮಿಷ ಇರು ಸೂಜಿ, ನಮ್ಮ ಅಕ್ಕ ಬಂದ್ಲ. ನಾ ಏನಾರ ಮಾಡ್ತೀನಿ, ನಿನಗೆ ಯಾಕದ? ಹಾಂ, ನೀ ಯಾಕೆ ಸಿಟ್ಟು ಮಾಡ್ಕೋತಿ? ಮಮ್ಮಿ ಬೈದ್ಲಿಲ್ಲ ನಿನಗೆ? ನೀ ನನಗೆ ಬೈದೆ, ಮಮ್ಮಿ ನಿಂಗೆ ಬೈದ್ಲೆ, ಮುಗೀತ. ಸುಮ್ಮನೆ ಯಾಕೆ ಜಗಳ ತೆಗೆದು ಕುಂತೀನಿ? ನಮ್ಮ ಫ್ರೆಂಡ್ ಜೊತೆ ಮಾತಾಡೋದು ಕೇಳವಲ್ದ ನಿನಗೆ?
ಏನದಿ ಬೆನಿ, ನಂಗಂತೂ ಸಾಕಾಗ್ಬಿಟ್ಟೈತೆ ನೋಡು. ಒಂದು ಸ್ವಲ್ಪ ಒಂದಿನ ಶಾಂತಿರಾಗಿ ಬಿಟ್ಟಿಯಾ ನನಗೆ? ತಲೆ ಭಾರ ಬಿಟ್ಟಿ ನೋಡ್ ನಂಗೆ ನೀನು. ನಾನು ನಿಂಗೆ ಭಾರಾಗೀನಿ? ಹೌದೌದು, ನೀನ ನಂಗೆ ಭಾರಾಗಿ ಮತ್ತು ನಾನು ನಿಂಗೆ ಭಾರಾಗೀನಂತೀನ. ಸೀದಾ ಮಾತಾಡೋದು ಕಲಿ, ಭಾಳ ಮಾತಾಡಕ್ಕೆ ಹೋಗ್ಬೇಡ. ಭಾಳ ಮಾತಾಡೋದು ನೋಡಿ ಮತ್ತೆ ನೀನು ಬಡ್ದ ಬಿಡ್ತೀನಿ ಅಲ್ಲೇ. ನಿಮ್ಮಿಬ್ಬರು ಜಗಳ ಇನ್ನೂ ಮುಗ್ದಿಲ್ಲ? ಏನು ಜಗಳ ಮಾಡ್ತೀರಿ ನೀವು ಇಬ್ರು? ದಿನಾ ಒಂದು ಜಗಳ ಮಾಡ್ಕೊಂತಿರ್ತೀಯಲ್ಲ. ಏ ಪೂಜಾ, ನೀ ದೊಡ್ಡಕಾಯಿ ಗೊತ್ತಾಗಂಗಿಲ್ಲ, ಆಕಿನ ಮ್ಯಾಗ ಸಿಟ್ಟು ಮಾಡ್ಕೊಂತ ಕುಂದಿರ್ತೀಯಲ್ಲ, ಏನದಿ ಮತ್ತೆ? ಸಮಾಧಾನ ಮಾಡೋದು ನಾ ಅಂತಂದ್ರೆ ಮತ್ತೆ ಜಗಳ ಮಾಡಾಕ್ತೀನಿ. ನೀವು ಅಡ್ಗೆ ಮಾಡಲಿ, ನಿಮ್ಮ ಮಾತು ಕೇಳ್ಕೊಂತ ಕುಂದಿರ್ಲಿ. ನಾನು ಕೆಲ್ಸಕ್ಕೆ ಹೋಗ್ಬಂದು ನಿಮ್ದು ರಗಳ ಆಗೈತೆ ನೋಡು. ಹಂಗಂತ್ರು ಏನಾರ ದಿನದಿನಪ್ಪ ಒಬ್ರಿಗಿಂತ ಒಬ್ರು ಡೇಂಜರ್ ಆಗ್ಬಿಟ್ಟಿರಿ. ನೋಡ್ಬಿ ಅವ್ವ, ನಮ್ಮಿಬ್ರು ಜಗಳಕ್ಕೆ ನೀ ಬರಾಕ ಹೋಗಬೇಡ. ನಾವಿಬ್ರು ಜಗಳ ಆಡ್ತೀವಿ ಮತ್ತೆ ಕೂಡ್ತೀವಿ, ಜಗಳ ಆಡ್ತೀವಿ ಮತ್ತೆ ಕೂಡ್ತೀವಿ. ಸುಮ್ಮನೆ ನೀ ಬರಬೇಡ, ನಮ್ಮ ಇಬ್ಬರು ಮಧ್ಯೆ ಬಂದು ನೀ ಜಗಳ ಆಡಕ್ಕೆ ಹೋಗಬೇಡ. ಹೌದು ಬೇ, ನಾನು ಹಿಂಗೆ ಹಂಗೆ ನಾ ಆಗೋ ಸುಟ್ಟ ಹೇಳಾಕ್ತೀನಿ. ಸುಮ್ಮನೆ ನೀ ಬಂದು ನೀನು ಟೈಮ್ ವೇಸ್ಟ್ ಮಾಡ್ಕೋಬೇಡ ಈಕಿ ಸಂಬಂಧ ನನ್ನ ಸಂಬಂಧ ಬಂದು. ನಾವೆಲ್ಲ ಜಗಳ ಮಾಡ್ತೀವಿ ಮತ್ತೆ ಕೂಡ್ತೀವಿ ತಗೋ. ನೀವು ಹೋಗು, ನೀನು ಕೆಲಸ ಮಾಡಿ, ಅಡಿಗೆ ಎತ್ತಲ್ಲ, ಅಡಿಗೆ ಮಾಡಿ ಹೋಗು. ಅಲ್ಲ ಅಲ್ಲ ಸುಬ್ಬ್ಯಾರ ಬಬ್ಬ, ಎಷ್ಟು ಮಾತಾಡ್ತೀರಿ? ಹೋಗಿ ಅಡ್ಗೆ ಮಾಡೋದು ಬಿಟ್ಟು ನನಗೆ ಹೇಳ್ತೀರನ? ಈಗ ಮುಚ್ಕೊಂಡು ಸುಮ್ ಕುಂತ್ರಿ ಊಟ ಕೊಡ್ತೀನಿ, ಇಲ್ಲ ಅಂದ್ರೆ ರಾತ್ರಿ ಊಟ ಇಬ್ರು ಕೊಡಂಗಿಲ್ಲ ನೋಡಣ. ಬೇವ, ನಾವಿಬ್ರು ಖುಷಿಯಾಗದೀವಿ ಅಲ್ವೇನ ಪ್ರಿಯಾ? ಇಲ್ಲ ಬೇ ಅವ್ವ, ನಾವಿಬ್ರು ಖುಷಿಯಾಗಿರ್ತೀವಿ ಅಲ್ವೇನಕ್ಕ? ಯವ್ವ, ನಾ ಮದುವೆ ಹೋಗು ಮಟ ಅಷ್ಟ ಮಾಡ್ತೀನಿ. ನಾ ಮದುವೆ ಹೋಗಿ ನಾವು ಮಾಡ್ಕೋಬೇಕಲ್ಲ ಬಿಡಲ್ಲೇ. ನೀ ಹೆಂಗೆ ಮಾಡ್ತೀನಿ ನಾ ಹಂಗೆ ಮಾಡೋದು ಅಲ್ವೇನೆ? ಹೌದಕ್ಕ. ಅನ್ನಕ್ಕಿಟ್ಟಿನಿ, ಹೋಗ್ತೀನಿ. ಜಗಳ ಮಾಡಿದ್ರೆ ನೋಡಿ ಮತ್ತೆ ಊಟನೇ ಇಲ್ಲಾರ್ದಂಗೆ ಮಾಡ್ತೀನಿ ನಿಮ್ಗೆ.